ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋನ ಕೆಲವೇ ಗಂಟೆಗಳ ಮುಂಚೆ ನಾನು ಅಪ್ಲೋಡ್ ಮಾಡಿದಾಗ ಯಾರೋ ನಮ್ಮ ಸಬ್ಸ್ಕ್ರೈಬರು ಬ್ಲೈಂಡಾಗಿ, ಅಂದರೆ ಕುರುಡಾಗಿ ವೀಡಿಯೋ ಅಪ್ಲೋಡ್ ಮಾಡೋದ್ರ ಬದಲು ಆ ವೀಡಿಯೋಗೆ ಸಂಬಂಧಪಟ್ಟಂಗೆ ಏನಾದರೂ ಒಂದು ಮಾಹಿತಿನ ಧ್ವನಿ ಮೂಲಕ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡು ಅಂತ ಹೇಳಿದ್ರು. ನಾನು ಅದು ಮಾಡುವಾಗ ಅಂದ್ಕೊಂಡೆ, ಇದು ಸ್ವಲ್ಪ ಅಪಾಯಕಾರಿಯಾಗಿ ಒಂಥರ ಬೋರ್ಗರೆಯುವ ಜಲಪಾತದ ತುತ್ತ ತುದಿನಲ್ಲಿ ಪಾಚಿ ಕಟ್ಟಿದ ತೇವಾಂಶ ಇರುವಂಥ ಕೆಸರಿನ ಹೆಜ್ಜೆ ಗುರುತುಗಳು ಮೂಡುವಂಥ ಜಾಗದಲ್ಲಿ ಈ ನಮ್ಮ ಅಣ್ಣ ತಮ್ಮಂದಿರು ಹೋಗಿ ಸ್ವಲ್ಪ ಅಪಾಯಕಾರಿಯಾಗಿ ರಿಸ್ಕ್ ತಗೊತಾ ಇದ್ದಾರಲ್ಲ, ಇದಕ್ಕೇನಾದರೂ ಒಂದು ವಾಯ್ಸ್ ಕೊಟ್ಟೆ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ನೋಡೋರು ಒಂದು ಎರಡು ಮೂರು ಜನ ಅಲ್ವಾ, ಯಾಕೆ ಬಿಡು, ನಮಗೇನು ಒಂದು ವೀಡಿಯೋ ಇವತ್ತಿನ ಅಪ್ಡೇಟು ತಕ್ಕನಂಗೆ ಏನೋ ಒಂದು ಇರಲಿ ಅಂತ ಅಂದ್ಬಿಟ್ಟು ಇದ್ದಿದ್ದಂಗೆ ಅಪ್ಲೋಡ್ ಮಾಡಿದೆ. ಆದರೆ ನಮ್ಮ ಸಬ್ಸ್ಕ್ರೈಬರು ಇದಕ್ಕೆ ಏನಾದರೂ ಸ್ವಲ್ಪ ವಿವರಣೆ ಕೊಟ್ಟು ಅಪ್ಲೋಡ್ ಮಾಡು ಅಂತಂದಿದ್ದಕ್ಕೋಸ್ಕರ ಇದನ್ನು ಮತ್ತೆ ರೀ ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಿಷಯ ಇಷ್ಟೇ, ಇಲ್ಲಿರುವಂಥ ನಮ್ಮ ಅಣ್ಣ ತಮ್ಮಂದಿರು ಆ ದೃಶ್ಯ ವೈಭವ ಇದೆಯಲ್ಲ, ನಮ್ಮ ಕನ್ನಡಿಗರ ಹೆಮ್ಮೆಯ ಜೋಗ ಜಲಪಾತದ ದೃಶ್ಯ ವೈಭವ, ಅದನ್ನು ನೋಡಿದಾಗ ಪ್ರತಿಯೊಬ್ರಿಗೂ ಅನಿಸೋದು ಇಷ್ಟೇ, ಇಂಥ ಅವಕಾಶ ಮತ್ತೆ ಸಿಗೋದು ಅನುಮಾನ. ಹೋಗಿ ತುದಿನಲ್ಲಿ ಕೂತ್ಕೊಂಡು ನಿಂತ್ಕೊಂಡು ಅದು ಹೇಗೆ ಕಾಣುತ್ತೆ, ಮೇಲಿಂದ ಹೆಂಗೆ ಕಾಣುತ್ತೆ, ಇಷ್ಟು ನೀರು ಇರುವಂಥ ಸಂದರ್ಭದಲ್ಲಿ ಎಲ್ರಿಗೂ ನೋಡೋಕೆ ಅವಕಾಶ ಸಿಗೋದಿಲ್ಲ, ನಮಗೆ ಸಿಕ್ಕಿದೆ, ಭಗವಂತ ಕೊಟ್ಟಿದ್ದಾನೆ, ನೋಡೋಣ ಅನ್ನೋ ಒಂದು ಕಾತರ ಜಾಸ್ತಿ ಆಗ್ಬಿಡುತ್ತೆ. ಅದು ಅವ್ರಿಗೆ ಮಾತ್ರ ಅಂತಲ್ಲ, ಆ ಜಾಗದಲ್ಲಿ ನಾನಿದ್ರೂ ಕೂಡ ಅದೇ ಥರದ ಚೇಷ್ಟೆನ ಮಾಡಿರ್ತಿದ್ದೆ. ಆದರೆ ಇಲ್ಲಿ ನಾವು ಒಂದು ತಿಳ್ಕೊಬೇಕಾಗಿದೆ ಅಂದರೆ, ಅಲ್ಲಿ ಹೋದಂಥ ಸಮಯದಲ್ಲಿ ನಾವು ಎಚ್ಚರಿಕೆ ತಗೊಬೇಕಾಗಿರೋದೇ ಅಂದರೆ, ಚಪ್ಪಲಿ ಕಾಲಿನಲ್ಲಿ ಅಥವಾ ಬರಿಗಾಲಿನಲ್ಲಿ ಹೋದಾಗ ಮೊದಲು ಹೋದಂಥವನಿಗೆ ಅಲ್ಲಿ ಪಾಚಿ ಇದ್ರೂ ಕೂಡ ಗ್ರಿಪ್ ಸಿಗ್ತಾ ಇರ್ತದೆ. ಆದರೆ ಆಮೇಲೆ ಆಮೇಲೆ ಹೋದಾಗ ಬಂದಾಗ ಆ ಪಾಚಿನ ತುಳಿದು ತುಳಿದು ಅದು ಕಿತ್ಕೊಂಡು ಮೇಲೆ ಬಂದಿರುತ್ತೆ, ಜಾರ್ತಾ ಇರುತ್ತೆ. ಮತ್ತು ಒಬ್ಬರು ಚಪ್ಪಲಿ ಕಾಲು ಹೋಗಿ ಬಂದು ಅಲ್ಲಿ ಬದಿ ಆದಾಗ ಆಮೇಲೆ ಆಮೇಲೆ ಹೋಗೋರು ಇರ್ತಾರಲ್ಲ, ಒಂದು ಐದಾರು ಜನ ಹೋಗಿ ಬಂದಮೇಲೆ ಏಳನೇವನು ಎಂಟನೇವನು ಹೋದಾಗ ಜಾರುವ ಸಂಭವ ಜಾಸ್ತಿ ಇರುತ್ತೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ನಿಮ್ಗೆ ಹೋಗೋಕೆ ಅವಕಾಶ ಸಿಕ್ತು ಅಂದರೆ ಏನೋ ನಿಮ್ಮ ಅದೃಷ್ಟ, ಅದನ್ನು ಬೇಡ ಅಂತ ಹೇಳೋದಕ್ಕೆ ನಾವ್ಯಾರು, ಕೇಳೋದಕ್ಕೆ ನೀವ್ಯಾರು. ಆದರೆ ಹೋದಂಥ ಸಂದರ್ಭದಲ್ಲಿ ಬದಿ ಇರುತ್ತೆ, ಪಾಚಿ ಇರುತ್ತೆ, ಅದ್ರ ಬಗ್ಗೆ ಎಚ್ಚರಿಕೆ ಇಟ್ಕೊಂಡು ನೋಡಿ ಹೆಜ್ಜೆ ಇಟ್ಕೊಳ್ಳೋದು ಬೆಟ್ರು. ಮತ್ತು ಪದೇ ಪದೇ ಹೋಗಿ ಬಂದು ಹೋಗಿ ಬಂದು ಮಾಡೋದ್ರಿಂದ ನೀವು ಹೋದ ನಂತರ ನಿಮ್ಮ ಜೊತೆ ನಂಬಿಕೊಂಡು ಬಂದಂಥ ಸ್ನೇಹಿತರಿಗೆ ಅಲ್ಲಿ ಪ್ರಾಣಾಪಾಯ ಆಗುವಂಥ ಸಾಧ್ಯತೆಗಳಿರುತ್ತೆ. ಜಾರು ಬಿದ್ದು ತಲೆ ಹೊಡ್ಕೊಳ್ಳೋದು, ಕೈಕಾಲು ಮುರ್ಕೊಳ್ಳೋದು ಅಥವಾ ತುರುಚ್ಕೊಳ್ಳೋದು, ಹಣೆ ಬರ ಕೆಟ್ಟು ಭಗವಂತನ ಪಾದ ಸೇರೋದಕ್ಕೆ ಪಾತಾಳಕ್ಕೆ ಹೋಗ್ಬಿಟ್ರೆ ಅಲ್ಲಿ ಆಯ್ಕೊಳ್ಳೋಕೆ ಒಂದು ಮೂಳೆನೂ ಸಿಗೋಲ್ಲ, ಹುಡಿಕೊಳ್ಳೋದಕ್ಕೆ ಮಾಂಸಖಂಡಗಳು ಸಿಗೋದಿಲ್ಲ. ನೀರಿನ ರಭಸಕ್ಕೆ ದೇಹನೇ ಛಿದ್ರ ಛಿದ್ರವಾಗಿ ಈ ಚೆಂಡು ಹೂವಿನ ಥರದ ಎಸ್ತ್ರು ಹೆಂಗೆ ಚೆಲ್ಲುತ್ತಲ್ಲ, ಆ ಥರ ದೇಹನೇ ಛಿದ್ರ ಛಿದ್ರವಾಗಿ ಹೋಗ್ಬಿಡುತ್ತೆ. ಅಲ್ಲಿರೋಂಥ ಮೀನು, ಕಪ್ಪೆ ಈ ಥರ ಜಲಚರ ಜೀವಿಗಳಿಗೆ ಆಹಾರವಾಗಿ ಹೋಗಬೇಕಾಗತ್ತೆ. ಎಷ್ಟೋ ಸತಿ ನಾವು ಸೋಷಿಯಲ್ ಮೀಡ್ಯಾದಲ್ಲಿ ನೋಡಬೇಕಾದ್ರೆ ಜನ ಈ ರೀತಿ ನದಿ ಅಥವಾ ಸರೋವರ ಇಂಥದ್ರ ತುದಿಗೆ ಹೋಗ್ಬಿಟ್ಟು ನೀರಿನ ವೈಭವ, ಅದ್ರದ್ದು ಅಂದ ಚಂದ ನೋಡೋದಕ್ಕೆ ಅಂತ ಹೋಗಿಯೇ ಪ್ರಾಣ ಕಳ್ಕೊಂಬಿಡ್ತಾರೆ. ಅದು ಒಂದು 2-3 ಸೆಕೆಂಡಿನ ಆನಂದ ಅನುಭವಿಸೋದಕ್ಕೋಗಿ ಜೀವನದಲ್ಲಿ ಪದೇ ಪದೇ ಅನುಭವಿಸ್ಬೋದಂಥ ಅವಕಾಶನ ಕಳ್ಕೊಂಬಿಡ್ತೀವಿ. ನಾವು ಒಂದು ನಿಯಮಬದ್ಧವಾಗಿ, ಒಂದು ಜವಾಬ್ದಾರಿಯುತವಾಗಿ, ಸುರಕ್ಷಿತವಾದ ಜಾಗದಲ್ಲಿ ನಿಂತ್ಕೊಂಡು ಇದನ್ನು ನೋಡ್ಕೊಂಬಂದಿದ್ದಿದ್ರೆ ಮುಂದಿನ ವರ್ಷವೂ ಕೂಡ ಜೋಗ ಜಲಪಾತದ ವೈಭವನ ನೋಡ್ಬೋದು, ಕಣ್ ತುಂಬ್ಕೊಬೋದು. ಆದರೆ ಪ್ರತಿ ಆನಂದನೂ ನನ್ನದೇ ಆಗಬೇಕು ಅನ್ನೋ ಒಂದು ಆತುರದಲ್ಲಿ, ಕಾತರದಲ್ಲಿ ಹೋಗಿ ಇದೇ ನಮ್ಮ ಕೊನೆಯ ವೀಕ್ಷಣೆ ಅನ್ನೋ ಸಂದರ್ಭನ ನಾವು ತಂದುಕೊಳ್ಬಾರ್ದು ಅನ್ನೋದಷ್ಟೇ ಈ ವಿಡಿಯೋ ಉದ್ದೇಶ. ಧನ್ಯವಾದಗಳು.